ಇನ್ನು ICC ಫೈನಲ್ ಪಂದ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ತಯಾರಾಗಿರುವಂತಹ ಹಾಸನದ ಜನತೆ ಏನ್ ಹೇಳ್ತಾರೆ, ಬನ್ನಿ ನೋಡೋಣ.
ಈ ಬಾರಿ ಇಂಡಿಯಾ ಫೈನಲ್ಗೆ ಸೆಲೆಕ್ಟ್ ಆಗಿದೆ. ಎಲ್ಲ ಪ್ಲೇಯರ್ಸು ತುಂಬ ಚೆನ್ನಾಗಾಡಿ ಈ ಸಲ ಕಪ್ನ ಗೆಲ್ಲಬೇಕು. ಹೋದ ಸಲನೂ ಸಹ ಕೈಗೆ ಬಂತು ಬಾಯಿಗೆ ಬರಲಿಲ್ಲ ಅನ್ನೋ ರೀತಿ ಮಿಸ್ ಆಯಿತು. ಆದರೆ ಈ ಸಲ ಆ ಥರ ಆಗಬಾರ್ದು. ಈ ಸಲ ಆಗಕ್ಕೆ ನಮ್ಮ ಪ್ಲೇಯರ್ಸ್ ಬಿಟ್ಕೊಡಲ್ಲ ಅಂತ ಹೇಳಿ ಈ ಸಲ ಕಪ್ ನಮ್ಮದೇ ಮತ್ತೆ ನಮ್ದು ಕೂಡ. Virat Kohli ಎಲ್ಲದರಲ್ಲೂ ಚೆನ್ನಾಗಿ ಆಡಿದ್ದಾನೆ, ಪ್ರತಿ ಒಂದು ಮ್ಯಾಚಲ್ಲೂ. ಇದರಲ್ಲೂ ಸಹ Virat Kohli ಆ್ಯಂಡ್ Rohit Sharma ತುಂಬ ಚೆನ್ನಾಗಿ ಆಡಬೇಕು ಅಂತ ನಮ್ಮ ಅಭಿಪ್ರಾಯ ಸರ್. ಆಲ್ ಇಂಡಿಯಾ ಗೆಲ್ಲಬೇಕು, ಗೆದ್ದೇ ಗೆಲ್ಲುತ್ತೆ ಸರ್.
ಇಂಡಿಯಾ ಮತ್ತು ನ್ಯೂಜಿಲೆಂಡ್ ICC ಚಾಂಪಿಯನ್ಶಿಪ್ಗೆ ಸೆಲೆಕ್ಟ್ ಆಗಿದೆ. ಅದರಲ್ಲಿ ನಮ್ಮ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ, ಗೆದ್ದು ಬರಬೇಕು ಅಂತ ನಮ್ಮ ಅಭಿಮಾನಿಗಳು ಕೇಳ್ಕೊಳ್ತೀವಿ. ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ, ಹಂಗೆ ಚೆನ್ನಾಗೂ ಆಟ ಆಡ್ತಿದ್ದಾರೆ. ಅದರಿಂದಾಗಿ ಇಂಡಿಯಾಗೆ ಕಪ್ ಬಂದೇ ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಶ್ರಮ ಅನ್ನೋದು ಅವ್ರು ಹಾಕಿದ್ದಾರೆ, ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತಲೂ ನಮ್ಮ ಅಭಿಪ್ರಾಯ ಇದೆ. ಅವ್ರು ಆಟ ಆಡ್ತಾರೆ ಚೆನ್ನಾಗಿ ಅಂತ ಎಲ್ಲ ಅಭಿಮಾನಿಗಳಿಗೂ ಅವರೊಂದು ತುಂಬ ಹೋಪ್ ಇದೆ. ಎಲ್ಲ ಮ್ಯಾಚ್ಗಳನ್ನು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಹಾಗೆ ಇನ್ನು ಈ ಒಂದು ಮ್ಯಾಚಲ್ಲೂ ಕೂಡ ತುಂಬ ಚೆನ್ನಾಗಿ ಆಟ ಆಡಿ ಎಲ್ಲರೂ ಆಸೆನೂ ಈಡೇರಿಸಬೇಕು ಅಂತ.
ಮ್ಯಾಚ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪಾಜಿಗಂತೂ ಕ್ರಿಕೆಟ್ ಫೇವ್ರೇಟ್, ನನಗೂ ಫುಲ್ ಫೇವ್ರೇಟ್. ನನಗೆ ಫೇವ್ರೇಟ್ ಪ್ಲೇಯರ್ Virat Kohli. ಯಾಕೆ ಅಂತ ಅಂದರೆ ಅವ್ರು ಎಲ್ಲದರಲ್ಲೂ ಸೆಂಚುರಿ ಹೊಡಿತಾರೆ. ಹೋದ ಸಲ ಸೋತಿರ್ಬೋದು, ಬಟ್ ಈ ಸಲ ಕಪ್ ನಮ್ಮದೇ ಆಗಿರುತ್ತೆ. ಈ ಸಲ Rohit Sharma ಇದ್ದಾರೆ, Virat Kohli ಇದ್ದಾರೆ, KL Rahul ಇದ್ದಾರೆ. KL Rahul ಅಂತೂ ತುಂಬ ಚೆನ್ನಾಗಿ ಆಡ್ತಾರೆ. ಅವ್ರು ಕರ್ನಾಟಕದವರು, ಅವ್ರು ಗೆಲ್ಲಬೇಕು. ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಈ ಸಲ ಟೀಮ್ ಇಂಡಿಯಾದು. ತುಂಬ ಎಫರ್ಟ್ ಹಾಕಿದ್ದಾರೆ. ಈ ಸಲ ತಾಯಿ ಚಾಮುಂಡೇಶ್ವರಿ ಅವ್ರನ್ನ ಗೆಲ್ಲಿಸ್ಲಿ ಅಂತ ನಾನು ಹಾರೈಸ್ತೀನಿ.
ತುಂಬ ಚೆನ್ನಾಗಿ ಆಡ್ತಿದೆ. ನಂಗೆ ತುಂಬ ಕಾನ್ಫಿಡೆನ್ಸ್ ಇದೆ ಈ ಸತಿ ವಿನ್ ಆಗುತ್ತೆ ಅಂತ. ಫಸ್ಟ್ ಮ್ಯಾಚಸ್ಸಿಂದನೂ ತುಂಬ ಚೆನ್ನಾಗಿ ಆಡ್ಕೊ ಬರ್ತಿದ್ದಾರೆ. ಸೊ ನನಗೆ Virat Kohli ಸೆಂಚುರಿ ಹೊಡಿತಾರೆ ಅಂತಲೂ ಅನಿಸಿದೆ. ಹಾರ್ದಿಕ್ ಪಾಂಡ್ಯನೂ ತುಂಬ ಚೆನ್ನಾಗಿ ಫಿನಿಶ್ ಮಾಡ್ತಾ ಇದ್ದಾರೆ ಗೇಮ್ಸ್ ಎಲ್ಲ. ನಂಗೆ ಫೇವ್ರೇಟ್ ಪ್ಲೇಯರ್ ಅಂದರೆ Virat Kohli. ಅದು ಆಲ್ the best India, ಚೆನ್ನಾಗಿ ಮ್ಯಾಚ್ ಆಡಲಿ. ಸೊ ಬೌಲಿಂಗಲ್ಲಂತೂ ಸಕ್ಕತ್ತಾಗಿ ಮಾಡ್ತಿದ್ದಾರೆ ಅವರು. ಸೊ ವಿನ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ.